AKASHVANI Dharwad. ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ.
ಜಗಳ
ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ 9980137798.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಸ್ವದೇಶಿ ಪ್ರತಿಪಾದಕರು ಹಾಗೂ ಸಮಾಜ ಚಿಂತಕರೂ ಆಗಿರುವ ಅರವಿಂದ ಮಾನೆ. ತಮ್ಮ ಹೋಟೆಲ್ನ ಸ್ವಾದಿಷ್ಟ ರಾಗಿ ತಿನಿಸು ಹಾಗೂ ವಿವಿಧ ಖಾದ್ಯಗಳಿಗಾಗಿ ಹೆಸರುವಾಸಿ. ಸಂಪರ್ಕಿಸಿ Gajanana hotel, Maratha Galli, Hubballi. Mobile 9844010110.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕೇಳುಗರೆ, ಒಂದು ಸಂವಹನ ಅಂತಂದಾಗ ಒಬ್ಬರನ್ನೊಬ್ಬರನ್ನ ಪರಸ್ಪರ ಅರ್ಥ ಮಾಡ್ಕೊಳ್ಳುವಂಥದ್ದು ಬೇಕಾಗ್ತದೆ. ಮತ್ತೆ ಮುಖ್ಯವಾಗಿ ಈಗಂತೂ ನಮ್ಮ ವಿದ್ಯಾರ್ಥಿ ಮಿತ್ರರಿಗೆ ಶಿಕ್ಷಣ ಆರಂಭ ಆಗುವಂತ ಸಮಯ, ಕಾಲೇಜೆಲ್ಲ ತುಂಬಾ ಚೆನ್ನಾಗಿ ನಡೀತಾ ಇರ್ತಾವ. ಆಮೇಲೆ ಶಾಲೆ ಪ್ರಾರಂಭ ಆಗುವಂತ ಸಂದರ್ಭದೊಳಗ ನಮ್ಮ ಮಕ್ಕಳನ್ನ ನಾವು ಸ್ಕೂಲಿಗೆ ಕಳಿಸ್ಬೇಕು. ಮತ್ತೆ ಯಾಕಂದ್ರೆ ಶಿಕ್ಷಣದಿಂದಲೇ ಎಲ್ಲವೂ ಸಾಧ್ಯ. ಸುತ್ತಮುತ್ತಲ ಪರಿಸರ ಆಗಲಿ ಎಲ್ಲವನ್ನೂ ಕೂಡ ನಾವು ಅರ್ಥ ಮಾಡ್ಕೊಂಡಾಗ್ಲೇನೆ ನಮಗೆ ಒಂದು ಶಕ್ತಿ ಬರ್ತದೆ. ಆ ಶಕ್ತಿ ಸಂಚಯ ಆಗ್ಬೇಕು ಅಂತಕೊಂಡು ಪಾಲಕರು ಶಿಕ್ಷಕರ ಹತ್ರ ಮಕ್ಕಳನ್ನ ಕಳಿಸ್ತಾರೆ. ಆ ನಿಟ್ಟಿನೊಳಗೆ ಇವತ್ತು ನಮ್ಮ ಜೊತೆಗೊಬ್ಬರು ಶಿಕ್ಷಕರಿದ್ದಾರೆ, ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು. ಡಾಕ್ಟರ್ ಗುರುರಾಜ್ ಪಾಟೀಲ್ ಅವ್ರನ್ನ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಚೋಳನ್ ಸಾಹೇಬ್ರ, ನಿಮಗ ಹಾಗೂ ನಮ್ಮೆಲ್ಲರ ಪ್ರೀತಿಯ ಕೇಳುಗರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ಮುಂಜಾನೆಯ ಶರಣ ಶರಣಾರ್ಥಿಗಳು. ನನಗೆ ಗೊತ್ತೈತ್ರಿ ಹವಾ ಹೆಂಗಾಗಿತ್ತು ನೋಡ್ರಿ.
ಯಾವತ್ತೂ ಮೋಡ ಕವಿದ ವಾತಾವರಣ, ಆಮೇಲೆ ಎಲ್ಲಾ ಕಡೆ ನೀರು, ಮಳೆ, ಸಮೃದ್ಧಿ, ಹಸಿರು. ನಾವು ಎಷ್ಟು ನೋಡ್ತೀವಲ್ಲ, ನೋಡಿದಾಗೆಲ್ಲ ಮನಸ್ಸಿಗೆ ಒಂದು ತರದ ಸಂತೋಷವನ್ನು ಕೊಡುವಂತಹದ್ದು.
ಹೌದು
ಯಾಕಂದ್ರೆ ಆ ಹಸಿರಿನೊಳಗ, ಆಮೇಲೆ ಆ ಒಂದು ಸುವಾಸನೆ ಒಳಗ, ಮಣ್ಣಿನ ವಾಸನೆ ಒಳಗ, ಎಲಿ ಒಳಗ, ಹೂವಿನೊಳಗ ಏನೋ ಒಂದು ಸುಂದರತೆ ಅದ ಅಲ್ವಾ, ಅದೆಲ್ಲೂ ಸಿಗಂಗಿಲ್ಲ. ಹಂಗ ಈ ಸೀಸನ್ ಶುರು ಆತಂದ್ರ ಇನ್ ನೋಡ್ರಿ, ಎಲ್ಲಾ ಕಡೆ ಹೂವು, ಹಣ್ಣು, ಕ್ಯಾದಗಿ, ಆಮೇಲೆ ಪೂಜಾ ಪುನಸ್ಕಾರದ್ವೆಲ್ಲ ವಾತಾವರಣ ಶುರು, ಇನ್ ಸಮೃದ್ಧಿ ಶುರು ನಮ್ದು.
ಹೌದು.
ಅಷ್ಟ್ರಾಗ ನೀವ್ ಹೇಳಿದಂಗೆ ಸಾಲಿನೂ ಶುರು
ಅಂದ್ರೆ ನಾವು ಶಾಲೆಗೆ ಹೋಗ್ಲಿಕ್ಕೆ ನಮ್ಮನ್ನ ಇಷ್ಟು ಉತ್ಸಾಹದಿಂದ ತಯಾರು ಮಾಡ್ಲಿಕ್ಕೆ ವಾತಾವರಣ, ನಿಸರ್ಗ, ಆಮೇಲೆ ಬೆಚ್ಚಗಿರುವುದು, ಆಮೇಲೆ ಯಾವಾಗ್ಲೂ ಕೂಡ.
ವಾತಾವರಣ. ನಿಮ್ಗೆ ಇನ್ನೊಂದು ಗೊತ್ತಿಲ್ಲದ, ನಮ್ಗೇನೋ ತಯಾರಿ ಮಾಡಕ್ ಕುಂತೈತಿ ಅನಸ್ತೈತಿ.
ಹ್ಮ್
ಈ ಮಳೆರಾಯ ಮತ್ತು ಶಾಲೆ ಹುಡುಗರು ಇಬ್ರು ಖಾಸ್ ಗೆಳೆಯಂದ್ರಿ. ಯಾವಾಗಾರ ಒಂದ್ ದಿವ್ಸ ಇವ ಹಚ್ಚಿ ನಿಂತ ಕಟ್ಟದ್ ಬಿಡ್ತಾನಲ್ಲ, 2 ದಿವ್ಸ ಸಾಲ ಸೂಟಿ ಆಗ್ತೈತಿ, ಹುಡುಗರು ಖುಷಿ ಪಡ್ತಾರ.
ಹಾ ಹಾ ಹೌದು. ಅಂದ್ರೆ ಒಟ್ಟಾರೆ ಒಂದು ಸಹ್ಯವಾದ ವಾತಾವರಣ ಇರ್ತದೆ.
ಹೌದು,
ಮತ್ತೆ ಮಳೆಗೂಡ ಆಟ ಆಡ್ಲಿಕ್ಕೆ ಮಕ್ಕಳಿಗೆ ಬಹಳ ಖುಷಿ ಅಲ್ಲ.
ಖುಷಿ.
ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಬಹಳ ವಿಶೇಷ ಕಾಳಜಿಯಿಂದ ಆರೋಗ್ಯನ ನಿಗಾ ಇಡಬೇಕು.
ಹೌದೌದು.
ಜೊತೆಗೇನೆ ಒಂದು ಮಾನಸಿಕ ಆರೋಗ್ಯ ಕೂಡ ಬಹಳ ಮುಖ್ಯ. ಉತ್ತಮವಾಗಿ ಶಿಕ್ಷಣ ನೀಡಬೇಕು ಅಂತ ಹೇಳಿ ಅದಕ್ಕೆ ಏನು ಇವತ್ತಿನ ವಿಷಯ ತೆಗೆದುಕೊಂಡು. ಹ್ಮ್
ಪ್ರತಿ ಸಲ ನಾ ಹೇಳ್ಬೇಕಾರ ಆ ಕಟ್ಟಿ ಮೇಲೆ ಕೂತಿದ್ದು, ಆಮೇಲೆ ಬಜಿ ತಿಂದಿದ್ದು, 10 ರೂಪಾಯಿ ಕಳು ಮಾಡಿದ್ದ ಸ್ಟೋರಿ ಹೇಳ್ತಿರ್ಲ ನೀವು. ಹೆಂಗ್ ನೀವ್ ಹಿಂಗೆಲ್ಲ ಮಾತಾಡ್ಕೋತ ಕೂದ್ರ ನನಗ ಟಾಪಿಕ್ ಹೆಸರು ಏನ್ ಹೇಳ್ರಿ?
ಹ್ಮ್ ಜಗಳ.
ಜಗಳ. ಕೇಳುಗರ, ಇವತ್ತಿನ ನನ್ನ ವಿಷಯ ಏನಪ್ಪಾ ಅಂದ್ರ ಜಗಳ ಅಂತ.
ಹ್ಮ್
ಹೆಂಗ ಸಿಹಿ ರುಚಿ ಗೊತ್ತಾಗ್ಬೇಕಂದ್ರ ಕಹಿ ತಿಂದ ಮೇಲೆ ಸಿಹಿ ರುಚಿ ಗೊತ್ತಾಗೋದು, ಹೌದಾ?
ಹೌದು.
ಬ್ಯಾಸಿಗೆ ಆದ್ಮೇಲೆ ಮಳೆಗಾಲದ ರುಚಿ ನಮಗ್ ಗೊತ್ತಾಗೋದು. ಜೀವನದೊಳಗಿಂದ ಕೆಲವೊಂದಿಷ್ಟು ಸುಖಗಳನ್ನ ಅರ್ಥ ಮಾಡ್ಕೋಬೇಕು. ಸಂಬಂಧದೊಳಗ ಅನ್ಯೋನ್ಯತೆಯನ್ನ ಅರ್ಥ ಮಾಡ್ಕೊಂಬೋದು ಯಾವಾಗಂದ್ರ ಅನ್ಯಾನ್ಯ ಆದಾಗ. ಅನ್ಯೋನ್ಯ ಆದ್ಮೇಲೆ ಅನ್ಯೋನ್ಯತೆ ಬರೋದು. ಹಂಗ ಪ್ರತಿಯೊಬ್ಬ ಮನುಷ್ಯನ ಜೀವನದೊಳಗ ಜಗಳ ಅನ್ನೋದು ಅದರಿ. ಅದಕ್ಕ ನಾವು ಹೇಳ್ತಿರ್ತೀವಲ್ಲ ಜಗಳಾಡಬಾರ್ದು ಅಂತ ಹೇಳಿ. ನಾ ಏನಂತೀನಿ, ನಾವು ಜಾಣರಾಗಿ ಜಗಳಾಡ್ಬೇಕು.
ಹಾ
ಜೀವನದೊಳಗ ಜಗಳಕ್ಕೂ ಅದರದೇ ಆದಂತ ಒಂದು ಸ್ಥಾನಮಾನದ ಇಲ್ಲ ಅಂದ್ರೆ ಅದು ಡಿಕ್ಷನರಿ ಒಳಗ ಆ ಶಬ್ದ ಇರ್ತಿದ್ದಿಲ್ಲ, ನಮ್ಮ ಬಾಯ ವಾಕ್ಯನ ಬರ್ತಿದ್ದಿಲ್ಲ. ಸೊ ಅದಕ್ಕ ಈ ಜಗಳ ಅನ್ನೋದು ಎಲ್ಲಿಗೆ ಬರಬೇಕು ಅಥವಾ ಏನಾಗಬೇಕು, ಹೆಂಗ್ ಶುರು ಆಗ್ಬೇಕು ಅಂತ ಹೇಳ್ತೀನಿ ನಿಮಗೆ. ಇವತ್ತ ನಮ್ಮ ದಿನಚರಿಯೊಳಗೆ ನಾವು ನೋಡಿದಾಗ, ನಮ್ಮ ಬದುಕಿನ ಶೈಲಿಯನ್ನ ನೋಡಿದಾಗ, ಇವತ್ತು ನಾವು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಕರಿತೀವಿ, ಹೌದಲ್ಲ? ನಮ್ಮ ಬದುಕು ನೋಡ್ರಿ, ಈಗ ನಿಮ್ಮನ್ನ ನೋಡ್ರಿ, ನೀವು ಎಷ್ಟು ಬ್ಯುಸಿ ಇರ್ತೀರಿ, ಎಷ್ಟು ಕೆಲಸ ಮಾಡ್ತೀರಿ, ಎಷ್ಟು ನಿರ್ವಹಣೆ ಮಾಡುವಂತ ಜವಾಬ್ದಾರಿಗಳವ, ಕುಟುಂಬ ನಿರ್ವಹಣೆ, ಆರ್ಥಿಕ ಪರಿಸ್ಥಿತಿ ಎಲ್ಲವನ್ನ ನೀವು ಸಮತೋಲನವಾಗಿ ಮಾಡ್ಕೊಂಡಾಗ ನಿಮ್ಮ ಮಾನಸಿಕ ಒತ್ತಡ ಸ್ವಾಭಾವಿಕವಾಗಿ ವಿಚಲಿತ ಆಗ್ತದೆ.
ಹ್ಮ್
ಆ ವಿಚಲಿತ ಆದಾಗ ಯಾವುದೋ ಒಂದು ಘಟನೆ ನಮಗೇನ್ ಮಾಡ್ಬಿಡ್ತದೆ ಅಂದ್ರೆ, ನಮ್ಮ ಆ ಸಮತೋಲನವನ್ನ ಕಳ್ಕೊಂಡಾಗ ನಾವು ಹೆಂಗ್ ವರ್ತನೆ ಮಾಡ್ತೀವಲ್ಲ, ಆ ವರ್ತನೆ ಬೇರೆದವ್ರಿಗೆ ಅದು ಹಿಂಸೆ ಅನಿಸ್ತದೆ.
ಹೌದು.
ಯಾವಾಗ ಅದು ಹಿಂಸೆ ಅನಿಸ್ತದ, ಅವ್ರು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಾಗ ಕೌಂಟರ್ ಎನ್ಕೌಂಟರ್ ಅಂತ ಕೊಟ್ಟಾಗ ಅದು ಜಗಳಕ್ಕೆ ಕಾರಣ. ಸಣ್ಣವಿರ್ತಾವ್ರಿ ಶುರುವಾಗಿದ್ದು, ರೊಟ್ಟಿ ತಣ್ಣಗಾಗೈತಿ ಶುರುವಾತ್ ನೋಡ್ರಿ, ಉಪ್ಪಿಟ್ಟಿಗೆ ಉಪ್ಪಿಲ್ಲ, ಮನಿ ಲೆಕ್ಕನ ಹೇಳ್ತೇನೆ ಅಂತ. ಹೌದಾ? ಶಾಲೆಯಿಂದ ಲೇಟ್ ಆಗಿ ಬಂದ ಮಗ, ಒಂದ್ ಸಣ್ಣದಿದು ಯಾವಾಗ ಮೂರನೇ ತಕ್ಕ ಎರಡನೇ ತಕ್ಕಿದ್ದಾಗ, ಅವಾಗಿಂದ ನಾವು ಅದನ್ನ ಆ ಒಂದು ಜಗಳವನ್ನ ಬೆಳೆಸ್ಕೋತ ಬಂದಾಗ ಯಾವಾಗಿದು ಹೆಮ್ಮರ ಆಗ್ತದೋ, ಹೆಮ್ಮರ ಆದಾಗ ನಮ್ಮಿಬ್ಬರ ಸಂಬಂಧಕ್ಕೆ, ವೈಮನಸ್ಸಿಗೆ ಅದಕ್ಕೆ ಕಾರಣ ಆಗ್ತಾವ. ಇದ್ರ ಪರಿಣಾಮ ಏನೇನಾಗ್ಯಾವ ಅಂತಂದು ನೀವು ನೋಡ್ಕೋತ ಹೋದ್ರ ನನಗ ಕುಟುಂಬಗಳ ಜೊತೆಗೆ ಚರ್ಚೆ ಮಾಡುವಂತ ಅವಕಾಶ ಸಿಗ್ತಾವ. ನಾ ಸಾಕಷ್ಟು ಕುಟುಂಬಗಳನ್ನ ಭೇಟಿ ಅಲ್ಲಿ ನಡೆಯುವುದೇನಂದ್ರೆ, 6 ವರ್ಷ ಆಯ್ತು ತಂದಿ ಮಗನ್ ಭೇಟಿಯಾಗಿಲ್ಲ, ಅಣ್ಣ ತಮ್ಮ ಆಜುಬಾಜು ಕೂತು ಊಟ ಮಾಡ್ಲಾರ್ದ 12 ವರ್ಷ ಆಯ್ತು ಭೇಟಿಯಾಗಿಲ್ಲ, ಮಾತಾಡ್ಸಂಗಿಲ್ಲ, ಒಬ್ರಿಗೊಬ್ರಿಗೆ ಸಂಪರ್ಕಗಳಿಲ್ಲ. ಮನಿಯೊಳಗ ಮೊಮ್ಮಕ್ಕಳಂತ ಸಣ್ಣ ಕೆಟಗರಿ ಜನ, ಅಂದ್ರ ಏನು ನೆಕ್ಸ್ಟ್ ಜನರೇಷನ್ ಅಂತ ಹೇಳ್ತೀವಿ, ಅವರು ಅವರ ವಯೋಮಿತಿ ಮಕ್ಕಳನ್ನ ಕಾಕ ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಕ್ಕಳ ಜೊತೆಗೆ ಅವರ ಒಡನಾಟ ಇಲ್ಲ, ಭೇಟಿ ಆಗಂಗಿಲ್ಲ. ಯಾಕಂದ್ರ ಕುಟುಂಬದೊಳಗೆ ಯಾವುದೋ ಆಗಿರುವಂತಹ ಒಂದು ಜಗಳ ಇವತ್ತ ಆ ಕುಟುಂಬದ ಎಂಟೈರ್ ರಿಲೇಶನ್ಶಿಪ್ ಅನ್ನ ಕೊಲ್ಯಾಪ್ಸ್ ಮಾಡ್ಬಿಟ್ಟದ. ವಿಚಾರ ಮಾಡ್ರಿ, ಇದರ ಮೂಲ ಹುಡುಕಿ ನೋಡಿದ್ರೆ ಬಹಳ ಕ್ಷಣಿಕ, ಭಯಂಕರ ಸಿಲಿ ಅಂತ ಅನಿಸ್ತದೆ. ಎಲ್ಲೋ ಒಂದ್ ದಿವಸ ಹೊಲದಾಗ ಎಳ್ಳ ಮಾಸಿಗೆ ಊಟಕ್ಕೆ ಕೂತಾಗ ಇವ್ರಿಗೆ ಸಾರ್ ಹಾಕ್ಬೇಕಾದ್ರೆ ಇವ್ರ ಲುಂಗಿ ಮೇಲೆ ಬಿತ್ತಂತ ಸಾರ್, ಸಣ್ಣದೊಂದು ಕಾರಣ ಇದೆ. ಈ ಕಾರಣ ಇವತ್ತು ಎಲ್ಲಿ ಮಟ್ಟ ಬಂದೈತಂದ್ರೆ ಕುಟುಂಬಗಳೊಳಗೆ ವೈರತ್ವ ಅವ್ನು ನೋಡಿದ್ರಿ ಇವ ಇಲ್ಲ, ಅದ್ರದ್ದು ಮೂಲ ಹೇಳಿಕತ್ತೀನಿ ನಾನು ನಿಮಗೆ. ಸೊ ಯಾವ್ದೋ ಒಂದು ಸಣ್ಣದು ಮೂಲ ಇರ್ತೈತಿ. ಹಿಂಗ ಇವೇನ್ ಮಾಡ್ತಾವ ಜಗಳ ಎಲ್ಲಾ ಕುಟುಂಬಗಳನ್ನ, ಮಾನಸಿಕ ನಮ್ಮ ಸ್ಥಿತಿಗತಿಗಳನ್ನ, ನಾನು ನಿಮ್ಗೆ ಆಗಲೇ ಹೇಳಿದೆ ಸೆಡೆಂಟರಿ ಲೈಫ್ ಸ್ಟೈಲ್ ನಿಂದ ಏನೇನಾಗ್ತದ, ಸೊ ಇವುಗಳನ್ನ ಎಲ್ಲವನ್ನು ಕೊಲ್ಯಾಪ್ಸ್ ಮಾಡಿ ಅಥವಾ ಅದನ್ನ ಹಿಂಸೆ ಮಾಡಿ ನಮ್ಮ ಬೆಳವಣಿಗೆಯನ್ನ, ನಮ್ಮ ಕುಟುಂಬದ ಬೆಳವಣಿಗೆ, ವೈಯಕ್ತಿಕ ಬೆಳವಣಿಗೆ, ಸಂಬಂಧಗಳ ಬೆಳವಣಿಗೆಯನ್ನ ಕುಂಠಿತ ಮಾಡ್ತೈತಿ ಅಂತ ನನ್ನ ಅನಿಸಿಕೆ. ಅದಕ್ಕೆ ಜಗಳ ಅಂತ ಇವತ್ತಿನ ವಿಷಯ.
ಆಮೇಲೆ ಇನ್ನೊಂದ್ರೆ, ಹಿಂದ ಅವಿಭಕ್ತ ಕುಟುಂಬಗಳಿದ್ವು ರೀ, ಒಬ್ರು ಹಿರಿಯರು ಮಾಲಕರು ಇರ್ತಿದ್ರು, ಸಣ್ಣ ಪುಟ್ಟ ಏನಪ್ಪಾ ಅಂದ್ರು ಅವ್ರು ಬಗೆಹರಿಸ್ತಿದ್ರು. ಈಗೇನಾಗ್ಯದ, ವಿಭಕ್ತ ಕುಟುಂಬಗಳಾಗಿರೋದ್ರಿಂದ ಒಬ್ರು ಇಬ್ರು ಇರೋದ್ರಿಂದ ಈ ತರ ಸಮಸ್ಯೆಗಳು ಖಂಡಿತ ಬರ್ತಾವು. ಆದ್ರೆ ಇವು ಜಗಳವನ್ನ ಯಾಕೆ ಮುಂದುವರಿತೈತಂದ್ರ ನಮಗ್ ಕ್ಷಮಾಗುಣ ಇರುದಿಲ್ಲ. ಎಲ್ಲಾರು ಮಾಡ್ತಾರ ತಪ್ಪಂತ ನಾವ್ಯಾಕೆ ವಿಚಾರ ಮಾಡೋದಿಲ್ಲ? ಹಾಂಗ್ ಮಾಡದೇ ಇದ್ದದಕ್ಕನ ಇದು ಕಂದಕ ದೊಡ್ಡ ದೊಡ್ಡ ಆಗ್ತಾ ಹೋಗ್ತಾವ.
ಈಗ ಮತ್ ನೀವ್ ಹೇಳಿದ ವಿಚಾರದೊಳಗ ನಾವು ಜಗಳಾಡೋದ್ರ ಬಗ್ಗೆ ಕ್ಷಮಾದಾನ, ಒಂದು ದಾನದೊಳಗೆ ಶ್ರೇಷ್ಠ ದಾನ ಕ್ಷಮಾದಾನ ಅಂತ ಹೇಳಿದ್ದು ಇದು. ಈಗ ಜಗಳಾಡೋದನ್ನ ಬ್ಯಾಡ ಅಂತ ಹೇಳಂಗಿಲ್ಲ, ಹೆಂಗ್ ಜಗಳಾಡ್ಬೇಕಂತ ಹೇಳ್ಬೇಕಂತ ಅನ್ಕೊಂಡಿನಿ.
ಜಗಳದಲ್ಲಿ ಕೂಡ ಸ್ವಾರಸ್ಯ ಅದ.
ಹಾ, ಸ್ವಾರಸ್ಯ ಅದ. ಅದನ್ನ ಸ್ವಾರಸ್ಯವನ್ನ ಅನುಭವಿಸ್ಬೇಕು ಮತ್ತ ಅದನ್ನ ಆ ಸುಖ ಅನುಭವಿಸುವಂತ ನಮ್ಮ ಹತ್ರ ವೈವಿಧ್ಯಮಯವಾದಂತ ರುಚಿಗಳಿರ್ಬೇಕು. ಸೊ ಅದಕ್ಕ ನಾ ಏನ್ ಹೇಳೋದಂದ್ರ, ಎದಕ್ಕೆ ಜಗಳಾಡ್ಬೇಕಂದ್ರ ನಾವು ಸೋಲಿಕ್ಕೆ ಜಗಳಾಡ್ಬೇಕು. ಯಾಕಂದ್ರ ಯಾವ ಮನುಷ್ಯ ಸೋಲು ಚಟ ಇಟ್ಕೋತಾನ ಅವ ಗೆಲ್ಲಾಕ ರೆಡಿ ಆಗ್ತಾನ. ನಾ ನಿಮಗೊಂದ್ ಮಾತು ಹೇಳ್ತೀನಿ ಕೇಳ್ರಿ, ಕೇಳುಗರೆ, ಇದು ಬಹಳ ಸ್ವಾರಸ್ಯಮಯವಾಗಿರುವಂತದ್ದು, ಲಕ್ಷ ಕೊಟ್ಟು ಕೇಳ್ರಿ. ಗಂಡ ಹೆಂಡರ ನಡುವ ಯಾರ ಸತತವಾಗಿ ಗೆಲ್ತಾರೋ ಅವ್ರು ಬ್ಯಾರೆ ಕಡೆ ಎಲ್ಲಾ ಕಡೆ ಸೋಲ್ತಾರ. ನೀವು ಇದನ್ನ ಅಬ್ಸರ್ವ್ ಮಾಡಬೇಕು. ಅಪ್ಪ ಮಕ್ಕಳ ನಡುವನು ಸಹ ಇದೇ ಸಂಬಂಧ, ಅಣ್ಣ ತಮ್ಮನ ನಡುವು ಇದೇ ಸಂಬಂಧ, ಇದು ನಮ್ಮ ನಿಮ್ಮಿಬ್ಬರ ನಡುವನು ಇದೇ ಸಂಬಂಧ. ನಾನೇನಾದ್ರೂ ಚೋಳಿನ ಸಾಹೇಬ್ರ ಜೊತೆ ಜಗಳಾಡಿ ನಾ ಗೆದ್ದು ಹೋದೆ ಅಂದ್ರ ನಾನ ಮೊದ್ಲು ಸೋತಾವ.
ಯಾಕೆ ಹೇಳ್ತೀನ? ಯಾಕಂದ್ರ ಫಸ್ಟ್ ನಿಮ್ಮನ್ ಕಳ್ಕೊಂಡೆ, ಕಳ್ಕೊಂಬುದು ಪ್ರಾಸೆಸ್ ಸ್ಟಾರ್ಟ್ ಆಗ್ಬೇಕಂದ್ರ ನಾನು ಜಗಳಾಡ್ಲಿಕ್ಕೆ ಶುರು ಮಾಡ್ಬೇಕು. ಜಗಳಾಡ್ದಾಗ ಸಿಟ್ಟು ಬರ್ತದ. ಸಿಟ್ಟಿನಾಗ ಪನಿಷ್ಮೆಂಟ್ ಕೊಡುವ ಅವಶ್ಯಕತೆ ಇಲ್ರಿ. ಸಿಟ್ಟು ಬಂದಾಗ ಜಗಳಾಡ್ತೀವಿ ನಾವು. ಸಿಟ್ಟು ಬಂದವ್ರಿಗೆ ಪನಿಷ್ಮೆಂಟ್ ಕೊಡಬಾರ್ದಂತ, ಸಿಟ್ಟ ಒಂದ್ ಪನಿಷ್ಮೆಂಟ್ ಅಂತ.
<laughs> ಹೌದು,
ಸಿಟ್ಟ ಒಂದ್ ಪನಿಷ್ಮೆಂಟ್.
ಹೌದು ಹೌದು.
ಸೊ ನೀವು ಸಿಟ್ಟಿಗೆ ಎದ್ರೆ ನಿಮ್ಗೆ ಅದೇನ್ ಹಾನಿ ಆಗ್ಬೇಕು ಅದಾಗ್ಬಿಡ್ತೈತಿ. ಸೊ ನಾವು ಜಗಳ ಆಡಾಕ ಯಾಕೆ ನಾವು ಸೋಲ್ಬಾರ್ದು? ಯಾವಾಗ ನೀವು ಸೋಲ್ತೀರಿ ನಿಮ್ಮ ಗೆಲುವಿನ ಹಾದಿ ಶುರುವಾಗ್ತೈತಿ. ಹೌದಾ? ಆ ಕ್ಷಣದೊಳಗ ನಾವೆಲ್ಲ ಪಿಕ್ಚರ್ ನೋಡಿದ್ವಿ, ಒಂದ್ ಯಾವ್ದೋ ಹಳೇ ಪಿಕ್ಚರ್ ಬಾಜಿಗರ್ ಅಂತ ಹೇಳಿ, ಹಾರ್ ಕೆ ಜೀತ್ನೆ ವಾಲ ಬಾಜಿಗರ್ ಕೆ ಹೆಲಾತೆ ಹೇ ಅಂತ ಒಂದು ಪಿಕ್ಚರ್ ಡೈಲಾಗ್ ಇದು.
ಆಹಾ, ಹಾ,
ಸೊ ಸೋತ್ ಗೆದ್ದವಾಗ ಬಾಜಿಗರ್ ಅಂತಾರಂತ. ಸೊ ನಾ ಏನ್ ಹೇಳ್ತೀನಿ ಅಂದ್ರ ವೀಕ್ಷಕರ, ನಾವು ಗೆಲ್ಲೋದು ಕಿನ್ನ ಹೆಚ್ಚಿಗೆ ಮಹತ್ವ ಜಗಳದೊಳಗ ಸೋಲುದ್ರ ಮಹತ್ವ.
ಸೋಲುದ್ರಾಗದ.
ಈ ಸೋಲ್ಬೇಕಂತಂದ್ರೆ ಏನೇನ್ ಮಾಡ್ಬೇಕು? ಇದ್ರಿಗಿರೋ ವ್ಯಕ್ತಿ ಏನ ಹೇಳಲಿಕತ್ತನ್ಲ ಅದನ್ನ ಕೇಳ್ಬೇಕಂತ. ಕೇಳಿ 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 ಎಷ್ಟು ಕೇಳ್ಬೇಕಂದ್ರ ನಿಮಗ ಆ ಕೇಳಿಸ್ಕೊಂಬೋದ್ರಿಗೆ, ಫಾರ್ ಎಕ್ಸಾಂಪಲ್ ನಾ ಗಂಡ ಹೆಂಡ ನಡುವೆ ಹೇಳ್ತೀನಿ, ಗಂಡ ಒದರಾಡ್ತಾನ ಜಗಳಾಡ್ತಾನ ಅಂತಂದ್ರ ಹೆಂಡತಿ ಕೇಳಿಸ್ಕೊಳ್ಳಿಕತ್ತಾಳ ಅಂತ ತಿಳ್ಕೊಡ್ರಿ.
ಹ್ಮ್
ಕೇಳಿಸ್ಕೊಳ್ಳಿಕತ್ತಾಗ ಎಷ್ಟು ಕೇಳಿಸ್ಕೋಬೇಕಂದ್ರ ಹೆಂಡತಿ ಆದಕಿ ಗಂಡನ ಜಗಳದೊಳಗ ಮಾಧುರ್ಯತೆಯನ್ನ ಹುಡುಕ್ಬೇಕಂತ. ಎಷ್ಟ್ ಚಂದ ಟೋನ್ ಚೇಂಜ್ ಮಾಡ್ತಾರೆ ಇವರು, ಎಷ್ಟೆಷ್ಟು ಬೈಗುಳುಗಳು ಇವ್ರಿಗೆ ಗೊತ್ತದಾವ, ಎಷ್ಟೆಷ್ಟು ನಮೂನಿ ಚೀರಾಡ್ಲಿಕ್ಕೆ ಬರ್ತೈತಿ ಇವ್ರಿಗೆ.
ಹ್ಮ್
ಅಂದ್ರೆ ನಾವೇನಂತೀವಿ ಅದಕ್ಕೆ ಟೋನ್ ಮಾಡ್ಯುಲೇಷನ್ ಅಂತ ಕರಿತೀವಿ. ಹಂಗ ನೀವು ಆಮೇಲೆ ಅದ್ರ ಮೇಲೆ ಒಂದು ಲೇಖನ, ಒಂದು ಕಾವ್ಯ ಬರಿಬಹುದು ಅದ್ರ ಮೇಲೆ.
ಹೌದು,
ಸೊ ಎಕ್ಸಾಂಪಲ್ ಏನ್ ಹೇಳಲಿಕತ್ತೀನ ಅಂದ್ರ, ಒಬ್ಬ ವ್ಯಕ್ತಿ ಜಗಳಾಡ್ಲಿಕತ್ತಾನಂದ್ರ ಗಂಡ ಒದರಾಡ್ಲಿಕತ್ತಾಗ ಹೆಂಡತಿ ಕೇಳಿಸ್ಕೋಬೇಕಂತ. ಇದನ್ನ ಉಲ್ಟಾ ಮಾಡ್ರಿ, ಹೆಂಡತಿ ಒದರಾಡ್ಲಿಕತ್ತ ಗಂಡ ಕೇಳಿಸ್ಕೊಂಡ್ರೆ ಹೆಂಗಿರ್ತೈತಿ ಅಂತ.
ಗಂಡ ಕೇಳಿಸ್ಕೊಂಡು. ಹೌದು. ಈಗ ನೋಡ್ರಿ, ನಾವ್ ಎಷ್ಟೋ ಸರಿ ಸಣ್ಣ ಸಣ್ಣ ಮಕ್ಕಳು ಕೂಡ ಚೆಸ್ ಆಡೋದಿರ್ಲಿ, ಕೇರಂ ಆಡೋದಿರ್ಲಿ, ಏನ್ ಆಡ್ತಿರ್ತೀವಲ್ಲ, ಅವಾಗ ಅವ್ರ ಅಂದ್ರೆ ಅವ್ರನ್ನ ಗೆಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ. ನೋಡ್ರಿ ಎಷ್ಟು ಚಂದದ, ಅವರು ಗೆದ್ದು ಖುಷಿ ಕೇಕೆ ಹೊಡಿತಿರ್ತಾರ, ಅದರಿಂದ ನಾವು ಕೂಡ ಖುಷಿ. ಅಂದ್ರೆ ಮಕ್ಕಳ ಜೊತೆಗೆ ನಾವು ಆಟ ಆಡೋದು ಇರ್ಬೋದು. ಅಂದ್ರೆ ಸೋಲಿನೊಳಗೆ ಎಂತಹ ಸುಖ ಅದ ಅನ್ನೋದು ಇದೊಂದು ಉದಾಹರಣೆ.
ಉದಾಹರಣೆ. ಸೊ ಅದಕ್ಕ ಅಂದ್ರೆ ನಮ್ಮ ಜಗಳ ದೊಡ್ಡ ಪ್ರಮಾಣದ ಗೆಲುವು ಬೇಕಂದಾಗ ಸಣ್ಣ ಪ್ರಮಾಣದಲ್ಲಿ ಸೋತು ಬಿಡಬೇಕು,
ಸೋತ್ ಬಿಡ್ಬೇಕು. ಅಂದ್ರೆ ದೊಡ್ಡ ಪ್ರಮಾಣದ ಜಗಳ ಆಗೋದು ಸಣ್ಣ ಪ್ರಮಾಣದಾಗ ಮುಗಿದೋಕತ್ತೆ.
ಮುಗಿದು ಹೋಗ್ತಾವ.
<laughs> ಹೌದು.
ನೋಡ್ತಿರಿಲ್ಲ?
ಹ್ಮ್
ಸೊ ನೋಡ್ರಿ, ಇವತ್ತ ನಾವು ನೋಡ್ತೀವಿ ಕುಟುಂಬದೊಳಗ ಎರಡು ಮಕ್ಳಿರ್ತಾವ, ಸಣ್ಣ ಸಣ್ಣ ವಯಸ್ಸಿನ ಗಂಡ ಹೆಂಡತಿ, ಎತ್ ಎರಿಗಳಿದ್ರ ಕ್ವಾಣ್ ಕೆರಿಗಳಿತ ಅನ್ನೋಂಗ ಇಬ್ಬರು ಒಂದೊಂದ್ ದಿಕ್ಕಿನಾಗ ಬದುಕ್ತಿರ್ತಾರ.
ಹ್ಮ್
ಅವ್ರ ಹತ್ರ ಸಾಕಷ್ಟು ಇವತ್ತು ಸಮೃದ್ಧಿ, ಒಬ್ರು ಸೆಂಟ್ರಲ್ ಗೌರ್ಮೆಂಟ್, ಇನ್ನೊಬ್ರು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯ್, ಅಥವಾ ದೊಡ್ಡ IT ಒಳಗೆ ಕೆಲಸ ಮಾಡ್ತಾರ, ಕೈ ತುಂಬಾ ಹಣ ಅದ.
ಹ್ಮ್
ಅನುಭವಿಸ್ಲಿಕ್ಕೆ ನಿಮ್ಮ ಹತ್ರ ಏನೂ ಇಲ್ಲ ಅಂದ್ರ ಮಟೀರಿಯಲ್ಸ್ ನಿಮ್ಮನ್ನ ಸ್ಯಾಟಿಸ್ಫೈ ಮಾಡಂಗಿಲ್ಲ.
ಹ್ಮ್
ನಿಮಗೆ ಬೇಕಾಗಿರೋದು ಭಾವನೆಗಳು, ವ್ಯಕ್ತಿಗಳು, ಮತ್ತು ಆ ಕ್ಷಣ ಬಹಳ ಇಂಪಾರ್ಟೆಂಟ್. ಯಾವಾಗ ನಿಮ್ಗೆ ಆ ಕ್ಷಣದೊಳಗೆ ಸಂತೋಷ ಪಡಬೇಕು ಅಂತ ಅನ್ಕೋತೀರಿ, ಜಗಳಾನ ಬಹಳ ತನಕ ಆಡಬಾರ್ದು, ಜಗಳಾನ ಸ್ವಲ್ಪ ಆಡ್ಬೇಕು.
<laughs> ಜಗಳದಾಗ ಮಜಾ ಇರ್ಬೇಕು. ಆಮೇಲೆ ಆ ಜಗಳದಿಂದ ನಮ್ಮ ಒಂದು ಸಂಬಂಧ ಸುಧಾರಣೆ ಆಗೋಂಗಿರ್ಬೇಕು.
ಗ್ವಾಡಿ ಬಿರುಕ್ ಬಿಡಬಾರ್ದ್ರಿ.
ಅದು ಬ್ರಿಡ್ಜ್ ಆಗ್ಬೇಕು.
ಹಾ
ಹೆಂಗಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ನಮ್ ಜಗಳ ವಾಲ್ ಆಗ್ಬಿಡ್ತದೆ ಸಂಬಂಧಗಳ ನಡುವ, ಹೌದಿಲ್ಲ?
ಹ್ಮ್
ನಾವ್ ಅವ್ರು ನೋಡಂಗಿಲ್ಲ, ಅವ್ರು ನಮ್ಮನ್ನ ನೋಡಂಗಿಲ್ಲ.
ಹೌದು,
ಎಷ್ಟು ಕುಟುಂಬಗಳು ಈ ರೀತಿ ಅನಾಹುತಕ್ಕೆ ಕಾರಣ ಅದು.
ಹಾ ಕರೆಕ್ಟ್.
ಸೊ ಅದಕ್ಕೆ ನಾನೇನ್ ಹೇಳ್ತೀನಿ ಅಂತಂದ್ರೆ, ನಾವು ಇವತ್ತೇನ್ ಮಾಡ್ಬೇಕು, ಈ ಜಗಳವನ್ನ ಆಡಬೇಕು, ಆದ್ರೆ ನೀವು ಗೆಲ್ಲಬೇಕು ಅಂತ.
ಹ್ಮ್ ಹ್ಮ್
ಸೊ ಇನ್ ಮ್ಯಾಲಿಂದ ಕೇಳುಗರ, ನಾ ನಿಮಗೊಂದು ಮಾತೇನ್ ಕೇಳ್ತೀನಿ ಅಂತಂದ್ರೆ, ನೀವು ಇವತ್ತಿನಿಂದ ನಿಮ್ ಮನೆಯೊಳಗೆ ಎಲ್ಲೆಲ್ಲಿ ಜಗಳಾಡ್ತೀರಿ, ನೀವು ಜಗಳಾಡ್ರಿ. ಒಂದ ಫಾರ್ಮುಲಾ ಹೇಳ್ತೀನಿ ಇವತ್ತ. ಆ ಫಾರ್ಮುಲಾ ಬಹಳ ಬ್ಯೂಟಿಫುಲ್ ಆಗಿರುವಂತಹದ್ದು, ಲಕ್ಷ ಕೊಟ್ಟು ಕೇಳ್ರಿ. ನೀವು ಪ್ರತಿ ಸಲ ಜಗಳಾಡ್ಬೇಕಾರ ಎಚ್ಚರದಿಂದ ಜಗಳಾಡ್ರಿ, ಎಚ್ಚರಿಕೆಯಿಂದ ಜಗಳಾಡ್ರಿ, ಅದರ ರಿಸಲ್ಟ್ ಎಷ್ಟು ಮಜಾ ಇರ್ತೈತಿ ನೋಡ್ರಿ.
ಹಾ ಹಾ ನೋಡ್ರಿ, ಅದು ಹೆಸರು ಇಲ್ಲ ಅಂದ್ರೆ ಅದ್ ಸಿಟ್ಟಿನಂಗನ ಅದು ಪರಿಣಾಮಗಳನ್ನ ಗೌರವ ಮಾಡ್ಬಿಡುತ್ತದ.
ಹಾ, ಹಂಗ ಅರಿವಿರ್ಲಿ ಅಂತ ನಮಗಿರ್ಬೇಕು ಅಂತ
ಅದಕ್ಕೆ ಜಗಳದ ಅರಿವು ನಮಗಿರ್ಲಿ, ಹಂಗನ ಸಿಟ್ಟಿನ ಅರಿವು ನಮಗಿರ್ಲಿ ಅಂದ್ರೆ ನಾವು ಹೆಂಗ ಅದನ್ನ ನಿಯಂತ್ರಣ ಮಾಡ್ಬೋದು, ಅದನ್ನ ನಮ್ಗೆ ಹೆಂಗ್ ಬೇಕಂಗ್ ತಿರುಗಿಸ್ಕೋಬಹುದು, ಬದುಕನ್ನ ಭವ್ಯವಾಗಿ ನೋಡ್ಕೋಬಹುದು.
ಮಾಡ್ಬೋದು. ನನ್ನ ಪ್ರಶ್ನೆನೂ ಅಷ್ಟ ಮಜಾ ಅದ ಇವತ್ತು ಕೇಳಗರೆ.
<laughs> ಏನ್ ಪ್ರಶ್ನೆ ಕೊಡ್ತೀನಿ?
ಈ ಪ್ರಶ್ನೆ ಏನಪ್ಪಾ ಈ ವಾರದ್ದಂತಂದ್ರೆ, ನಿಮಗ ನೀವು ವಾರದೊಳಗ ಯಾವಾಗ ಯಾವಾಗ ಜಗಳಾಡ್ತೀರಿ ಮತ್ತು ಎಷ್ಟ್ ಸಲ ಜಗಳಾಡಿ ಗೆದ್ದೀರಿ ಅದನ್ನ ನಮಗ್ ತಿಳಿಸ್ರಿ.
ಹ್ಮ್ ಹ್ಮ್ <laughs> ಹಾ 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 <laughs> ಬಹಳ ಸಂತೋಷ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವ್ರೆ.
ಜಗಳಾಡೋದನ್ನ ನಿಲ್ಲಿಸ್ಬಾಡ್ರಿ, ಗೆಲ್ಲಾಕ್ ಜಗಳಾಡ್ರಿ, ಸೋಲಾಕ್ ಜಗಳಾಡಬಾರ್ದು. ಏನಂತೀರಿ ಚೋಳಿನ್ ಸಾಹೇಬ್ರ? ಹೌದಿಲ್ಲ? ಹಾ,
ಅಂತೂ ಜಗಳ ಮಾಡ್ಬೇಕಂತ ಬಂದ್ರಿ, <laughs> ಯಾರ್ ಸೋಲ್ತಾರ ಅಂತ ಕಾಕೊಂಡ್ ಕೂತ್ರಿ.
ನೋಡ್ರಿ ಈಗ ನೋಡ್ರಿ, ಹಾ ನೋಡ್ರಿ ನೋಡ್ರಿ, ಜಗಳಾಡಿದ್ವಿ ನಾವ್ ನಕ್ಕೊಂತ ಹೊಂಟಿವಿಲ್ಲೋ ಹಂಗ ನಗರಿ ಜಗಳ ಇದು.
ಹಾ, ಜಗಳದಲ್ಲಿ ಸೋಲು ಗೆಲುವು ಇದ್ರೂನು ಸೋಲಿಕ್ಕೆ ನಾವು ಇಷ್ಟಪಟ್ವಿ ಅಂದ್ರೆ ಗೆಲುವು ತನ್ನಿಂದ ತಾನೇ ಸಿಗ್ತದ.
ಹಾ, ಸಿಕ್ಕ ಸಿಗ್ತದ,
ಹಾ, ನಮ್ ಸಂಬಂಧ ಉಳಿತದ.
ಉಳಿತದ.
ಇಲ್ಲಿ ಜಗಳದ ಸೋತ್ರು ಸಂಬಂಧ ಉಳಿಯೋಂಗಾಗ್ಲಿ ಅಂತ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಹಾ,
ನಮಸ್ಕಾರ.
ನಮಸ್ಕಾರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು, ಮನವನ್ನು ಗೆಲ್ಲಲು ಜೀವನ ಸಾಗಲು, ಪಾಲನೆ ಪೋಷಣೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಜಗಳ
ಪ್ರಸ್ತುತಿ ಶರಣಬಸವ ಚೌಳೇನ್. ಸಂಕಲನ
ತ್ರಿವೇಣಿ ಬೆಟಗೇರಿ.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
9980137798.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಸ್ವದೇಶಿ ಪ್ರತಿಪಾದಕರು ಹಾಗೂ ಸಮಾಜ ಚಿಂತಕರೂ ಆಗಿರುವ ಅರವಿಂದ ಮಾನೆ. ತಮ್ಮ ಹೋಟೆಲ್ನ ಸ್ವಾದಿಷ್ಟ ರಾಗಿ ತಿನಿಸು ಹಾಗೂ ವಿವಿಧ ಖಾದ್ಯಗಳಿಗಾಗಿ ಹೆಸರುವಾಸಿ. ಸಂಪರ್ಕಿಸಿ Gajanana hotel, Maratha Galli, Hubballi. Mobile 9844010110.